ನಮಸ್ಕಾರ. mankutimmanakagga ವಾಚನದ ಶೀರ್ಷಿಕೆ ಮುಗಿವೇ ಭಾಗ್ಯ. ಮುಗಿವೇ ಭಾಗ್ಯ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೇ ಲೋಕ, ಸತ್ರದಲ್ಲಿ ನೇಮದಿಂದಿರಲಿ ಕೆಡೆಯುಂಟು. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೇ ಲೋಕ, ಸತ್ರದಲ್ಲಿ ನೇಮದಿಂದಿರಲಿ ಕೆಡೆಯುಂಟು. ರಾತ್ರಿ ಮೂರಾಯ್ತು ಹೊರಡೆನೆ ತೆರಳಿದೊಡೆ, ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ರಾತ್ರಿ ಮೂರಾಯ್ತು ಹೊರಡೆನೆ ತೆರಳಿದೊಡೆ, ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ಅಂದರೆ ಈ ಪದ್ಯದಲ್ಲಿ ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀ ಲೋಕ, ನಾವು ಜನ್ಮ ತಗೊಂಡು ಹುಟ್ಟಿ ಬಂದಿದ್ದೀವಲ್ಲ ಈ ಭೂಮಿ ಮೇಲೆ, ಇದು ದಿವ್ಯ ಕ್ಷೇತ್ರ ಅಂತ ಹೇಳ್ತಾರೆ. ಈ ದಿವ್ಯ ಕ್ಷೇತ್ರಕ್ಕೆ ನಾವು ಬಂದಿರತಕ್ಕಂಥದ್ದು ಯಾತ್ರಿಕರು. ಅಂದರೆ ನಾವು ಒಂದು ಇಲ್ಲೇ ಇರೋಕ್ಕೆ ಸಾಧ್ಯ ಇಲ್ಲ. ಹುಟ್ತೀವಿ, ಬೆಳಿತೀವಿ, ಜೀವನ ಮಾಡ್ತೀವಿ, ಆ ನಂತರ ಏನೋ ಒಂದಷ್ಟು ಸಾಧನೆ ಮಾಡೋಕ್ಕೆ ಸಾಧ್ಯವಾದವರು ಮಾಡ್ತಾರೆ, ಇಲ್ಲದಿದ್ದರೆ ಇಲ್ಲ. ಆಮೇಲೆ ಅವನು ಕರೆದಾಗ ಹೋಗಲೇಬೇಕು. ನಾವು ಇಲ್ಲೇ ಇರ್ತೀವಿ, ನಾ ಇಲ್ಲೇ ಪರ್ಮನೆಂಟಾಗಿ ಗೂಟ ಹುಡ್ಕೊಂಡು ತಳ ಹುಡ್ಕೊಂಡಿರ್ತೀವಿ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಅದು ತಪ್ಪು, ತಪ್ಪು ಭಾವನೆ. ಆದ್ದರಿಂದ ಅವ್ರು ಹೇಳ್ತಾರೆ, ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೇ ಲೋಕ, ಸತ್ರದಲ್ಲಿ ನೇಮದಿಂದಿರಲಿ ಕೆಡೆಯುಂಟು. ಅಂದರೆ ನಾವೀಗ ಎಲ್ಲ ಹೋಗ್ತೀವಿ, ಯಾವುದೋ ಊರುಗಳ್ಗೆ ಹೋಗ್ತೀವಿ, ಯಾವುದೋ ಒಂದು ಛತ್ರದಲ್ಲಿ ಉಳ್ಕೊಳ್ತೀವಿ, ಅಥವಾ ಅಲ್ಲಿ ಉಳ್ಕೊಂಡಾಗ ನಮ್ಗೆ ಎಷ್ಟು ದಿವಸ ಅವಕಾಶ ಕೊಡ್ತಾರೆ? ಒಂದು ದಿವಸನೋ ಎರಡು ದಿವಸ, ಮ್ಯಾಕ್ಸಿಮಮ್ ಮೂರು ದಿವಸ ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಅಲ್ಲಿರೋಕ್ಕೆ ಅವಕಾಶ ಇಲ್ಲ, ವಾಪಸ್ ಬರಲೇಬೇಕು. ಆದ್ದರಿಂದ ಅದರಂತೆ ನಾವು ಈ ಮೂರು ದಿವಸದ ಬಾಳ್ವೆಯನ್ನು ನಡೆಸಿ ಆಮೇಲೆ ಅವನು ಕರೆದಾಗ ಹೋಗಬೇಕು. ಅಂದರೆ ರಾತ್ರಿ ಮೂರಾಯಿತು ಹೊರಡೆನೆ ತೆರಳಿದೊಡೆ, ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ಅಂದರೆ ಇಲ್ಲೇನಾಗುತ್ತೆ, ನಿನ್ನ ಆಯುಷ್ ಮುಗೀತಪ್ಪ, ನೀನಿನ್ನ ಹೊರಡಿಲ್ಲಿಂದ ಬಾ ಅಂತಾರೆ ಕರೆದಾಗ ನಾವು ಏನೂ ಯೋಚನೆ ಮಾಡ್ದಲೆ, ಚಿಂತೆ ಮಾಡ್ದಲೆ, ಭಯ ಪಡ್ದಲೆ, ಆತಂಕ ಪಡ್ದಲೆ, ಯಾವುದೋ ಬಗ್ಗೆ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ದಲೆ ನೀ ನಿರಾತಂಕವಾಗಿ ಸರಾಗವಾಗಿ ಅವನ ಅವನ ಕಡೆ ನಾವು ಪಯಣ ಬೆಳೆಸಿದರೆ ಅವನು ನಮ್ಮನ್ನು ಮೆಚ್ಚಿಕೊಳ್ತಾನೆ. ಪಾರುಪತ್ಯದಾರ ಅಂದರೆ ಯಾರು ಇಲ್ಲಿ? ಪರಮಾತ್ಮ, ಭಗವಂತ, ದೇವರು ಅಥವಾ ವಿಶ್ವಾತ್ಮ ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಇದನ್ನು ಮಾನ್ಯ ಡಿ ವಿ ಜಿ ಅವರು ಈ ರೀತಿ ಹೇಳ್ತಾರೆ. ದಿವ್ಯ ಕ್ಷೇತ್ರ ಎಂಬ ಈ ಜಗತ್ತಿಗೆ ಯಾತ್ರಿಕರಾಗಿ ಬಂದಿದ್ದೇವೆ. ನಾವಿಲ್ಲಿ ತಂಗಿರುವುದು ಒಂದು ಛತ್ರದಲ್ಲಿ. ಈ ಛತ್ರದಲ್ಲಿರಬೇಕಾದ್ರೆ ಅದರ ನಿಯಮಗಳಿಗೆ ನಾವು ಬದ್ಧರಾಗಿರಬೇಕು. ನಮ್ಮ ಇಷ್ಟದಂಗೆ ಇರೋಕ್ಕಾಗಲ್ಲ.
ಮೂರು ರಾತ್ರಿ ಮುಗಿದ ನಂತರ ಛತ್ರದ ಮೇಲ್ವಿಚಾರಕ ಏನಂತಾನೆ, ಪಾರುಪತ್ಯದಾರ, ಬೇರೆ ಯಾತ್ರಿಕರಿಗೆ ಸ್ಥಳ ಬೇಕಪ್ಪ, ನೀನು ಇಲ್ಲಿಂದ ಅವರು ಸಹ ಇಲ್ಲಿ ಜಾಗ ಕಾಯ್ದಿರಿಸಿದ್ದಾರೆ, ನೀನು ಇನ್ನು ಹೊರಡು ಅಂತ ಹೇಳ್ತಾರೆ. ಆಗ ನಾವೇನು ಮಾಡಬೇಕು, ತೃಪ್ತಿ ಪಟ್ಟು ನಾವು ಇಷ್ಟು ದಿವಸ ಇದ್ದೀವಲ್ಲ ಇಲ್ಲಿ, ಅದೇ ನಮಗೆ ದೊಡ್ಡ ಭಾಗ್ಯ, ಅವನು ನಮಗೆ ಕೊಟ್ಟಿರ್ತಕ್ಕಂಥ ವರ ಅಂತ ಭಾವಿಸಿ ಹೊರಡಬೇಕು. ನಾನಿಲ್ಲಿ ಬ ಬರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಇಲ್ಲದಿದ್ದರೆ ಆಳುಗಳನ್ನ ಕರೆಸಿ ಕರ್ಕೊಂಡು ಹೋಗ್ತಾರೆ. ಅಂದರೆ ಯಮದೂತರು ಬರ್ತಾರೆ ಸ್ವಾಮಿ, ಬಂದ್ಬಿಟ್ಟು ಎಳ್ಕೊಂಡು ಹೋಗ್ತಾರೆ. ಅದರಿಂದ ಅದಕ್ಕೆ ಅವಕಾಶ ಕೊಡ್ದಲೆ ಅವನು ಹೇಳಿದಾಗ ನಾವು ಕರೆಕ್ಟಾಗಿ ಆಯಿತು ಸ್ವಾಮಿ, ನಾನು ನಿಮ್ಮ ಪಾದಕ್ಕೆ ಸೇರ್ಕೊಳ್ತೀನಿ ಅಂತ ಹೇಳಿ ಹೊರಟ್ರೆ ಅವನು ನಮ್ಮನ್ನು ಮೆಚ್ಚುತ್ತಾನೆ. ಅದೇ ಪಾರುಪತ್ಯದಾರ ನಮ್ಮನ್ನು ಮೆಚ್ಚುತ್ತಾನೆ ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಡಿ ವಿ ಜಿ ಅವರು. ನಮಸ್ಕಾರ.